Malayalam. Yeah. No, I understood that, but I hope that KD is able to change that. Sir, say.
ಇಲ್ಲ, ನಿಮ್ಮ ಇದಕ್ಕೆ ಬ್ರದರ್, ಅಲ್ಲಿ ಎಲ್ಲಾ ಸಿನಿಮಾ ಧ್ರುವರ್ ಹೇಳ್ದಂಗೆ ಎಲ್ಲಾ ಸಿನಿಮಾ ರಿಲೀಸ್ ಆಗಿದೆ ನಮ್ಮಲ್ಲಿ. ಆಮೇಲೆ ಇದೇನ್ ಬೇರೆ ಕಂಟ್ರಿ ಅಲ್ಲ, ಎಲ್ಲ ಬಾರ್ಡರ್ ಇಲ್ಲಿನೇ 300-300 ಕಿಲೋಮೀಟ್ರು. ಸೊ ಎಲ್ಲ ಒಂದೇನೆ ಆಯ್ತಾ, ಎಲ್ಲ ಒಂದೇ. ಬಟ್ ಅಲ್ಲಿ ಏನಾಯ್ತು ನಿಮ್ಗೆ ಒಂದು ಸಣ್ಣದಿದು, ಮದರ್, ನಿಮ್ಮ ಮನೇಲಿ ನಿಮ್ಮ ತಾಯಿಗೆ ಯಾರಾದ್ರೂ ಬೈದ್ರೆ ನೀವು ಸುಮ್ಮನೆ ಇರ್ತೀರಾ? ಯಾರಾದ್ರೂ ಬೈದ್ರೆ ತಾಯಿಗೆ, ಸ್ವಂತ ತಾಯಿಗೆ, ಹೊಟ್ಟೆಲ್ ಹುಟ್ಟಿದ ಮಗ ಸ್ವಂತ ಬಿಟ್ಟು ಇಡ್ತೀರಾ? ಸೊ ಅದರಿಂದ ಹರ್ಟ್ ಆಯ್ತು ಅವ್ರಿಗೆ. ನಮ್ಮ Kannada ಜನಗಳಿಗೆ ಅದು ಸ್ವಲ್ಪ ಹರ್ಟ್ ಆಯ್ತು ಅದಕ್ಕೆ. ಬಟ್ ನಾಟಕ Tamil ಸಿನಿಮಾ ಯಾವ್ದು ರಿಲೀಸ್ ಆಗೋದ್ ಬೇಡ ಅಂತ ಅವ್ರು ಹೇಳಿಲ್ಲ. ಕಮಲ್ ಸಾರ್ಗ್ ಮಾತ್ರ, ಕಮಲ್ ಸಾರು ಅದು ನಂಗೆ ಮಾತಾಡಿದ್ರು, ಅದಕ್ಕೊಂದು ಜಸ್ಟ್ ಒಂದು ಸೇ ಸಾರಿ ಅಂತ ಕೇಳ್ಬೇಕಾಗಿತ್ತು ಅಂತ ಸಿಂಪಲ್ ಅಷ್ಟೇ. ಬಿಟ್ರೆ ಇನ್ ಆಲ್ ಇನ್ ಒನ್, ಎಲ್ಲಾರು ಒಂದೇ. ನಿಮ್ಗೆ ಗೊತ್ತದು, ಎಲ್ಲಾ ಸಿನಿಮಾಗಳು ಚೆನ್ನಾಗಿ ಹೋಗ್ತಿವೆ ಅಲ್ಲಿ. ಎಸ್ಪೆಷಲಿ ನಿಮ್ಗೆ ಯಾವುದೇ ಸಿನಿಮಾ ರಿಲೀಸ್ ಆಗ್ಲಿ, Tamil cinema is more make money. ಅಂದ್ರೆ ಅಷ್ಟು ಜನ, ಇನ್ಕ್ಲೂಡಿಂಗ್ ಮೀ, ನಾನು ಸೇರಿ ಅಷ್ಟು ಜನ ಸಿನಿಮಾಗಳು ನೋಡ್ತೀವಿ. ಸೊ ಸಿಂಪಲ್ ಅಷ್ಟೇನೆ. ಅಲ್ಲಿ ಹೆಂಗೆ ಅಂತಂದ್ರೆ ನಾವೆಲ್ಲ ಇವೆಲ್ಲ ಬಂದ್ರೆ ನಾವು ಆಲ್ರೆಡಿ ತಟ್ಟೆ ಇಟ್ಕೊಂಡು, ಸೊ ಎಲ್ಲಾ ತರ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದು ಹೊಟ್ಟೆ ತುಂಬಾ ಬಡಿಸಿ ನೀಟಾಗಿ ನಿಮ್ಮನ್ನ ಸಂಸ್ಕಾರ ಮಾಡಿ ಕಳಿಸ್ತೀವಿ. That is Karnataka, this is Kannada.
Thank you sir.
Same Tamil Nadu also, same Tamil Nadu also, but something, some words, only one words, it's like a mother, no? So ಅದಕ್ಕೆ ಹರ್ಟ್ ಆಯ್ತು ಬಿಟ್ರೆ ನಥಿಂಗ್ ಎಲ್ಸ್ ಬ್ರದರ್. ಅದು not A big ಇದಲ್ಲ ಅದು. Okay, thank you, thank you so much.
Thank you sir. குடும்பம்னா அப்படிதான் சார் உரசல்கள்.